ಹಾಯ್ ಫ್ರೆಂಡ್ಸ್, ಯಾರ್ಯಾರೆಲ್ಲ Youtube ಲ್ಲಿ ಅರ್ನಿಂಗ್ಸ್ ಮಾಡ್ತಿದ್ದೀರಾ, ನೀವೇನಾದರೂ USA tax ಫಾರ್ಮನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಿಲ್ಲ ಅಂತಂದರೆ ಅವತ್ತೇ ನೀವು USA tax ಫಾರ್ಮನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಿ. ಇಲ್ಲ ಅಂತಂದರೆ ನಿಮಗೆ ಅಮೌಂಟ್ ಬರೋಲ್ಲ ಫ್ರೆಂಡ್ಸ್, ಜಾಸ್ತಿ ಅಮೌಂಟ್ ಬರೋಲ್ಲ. ಅಮೌಂಟನ್ನು ಅವರು USAನವರು ಕಟ್ ಮಾಡ್ಕೊಂಡ್ಬಿಡ್ತಾರೆ. ಈಗ ಪೂರ್ತಿಯಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಈಗ ನೀವು USA tax ಫಾರ್ಮನ್ನು ತುಂಬಿಲ್ಲ ಅಂತಂದರೆ ನಿಮಗೆ ಈಗ 100% ಅಮೌಂಟ್ ಬರ್ತಾಯಿದೆ ಅಂತ ಹೇಳ್ಕೊಳ್ಳಿ. Youtube ಲ್ಲಿ ನೀವು ಮೊನಿಟೈಸೇಷನನ್ನು ಆನ್ ಮಾಡಿ 100% ಆಗಿ ಅಮೌಂಟನ್ನು ಅರ್ನ್ ಮಾಡ್ತಾಯಿದ್ದೀರಾ ಅಂತಂದರೆ ಅದರಲ್ಲಿ ಒಂದಿಷ್ಟು ಪರ್ಸೆಂಟ್, ಒಂದು 50% ಅಮೌಂಟನ್ನು ಅವರೇ ಇಟ್ಕೊಂಡು ಬಿಡ್ತಾರೆ, ನಿಮಗೆ ಅಮೌಂಟನ್ನೇ ಕೊಡೋದಿಲ್ಲ ಫ್ರೆಂಡ್ಸ್. ಆದ್ದರಿಂದ ನೀವು ಅಮೌಂಟ್ ಅರ್ನಿಂಗ್ಸ್ ಕಡಿಮೆ ಆಗ್ತಾ ಹೋಗುತ್ತೆ, ನಿಮ್ಮದು ದಿನ ಹೋದಂಗೂ ಕಡಿಮೆ ಆಗ್ತಾ ಹೋಗುತ್ತೆ ಇದರಿಂದ ನೀವು ಟ್ಯಾಕ್ಸ್ ಫಾರ್ಮನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಿಲ್ಲ ಅಂತಂದರೆ. ಆದ್ದರಿಂದ ಎಲ್ಲರೂ ಕೂಡ ನೀವು ಇವತ್ತೇ ಟ್ಯಾಕ್ಸ್ ಫಾರ್ಮನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಿ. ಯಾವ ರೀತಿಯಾಗಿ ಸಬ್ಮಿಟ್ ಮಾಡೋದು ಅಂತ ನಾನು ಮುಂದೆ ತಿಳಿಸ್ಕೊಡ್ತೇನೆ ನಿಮಗೆ. ಒಂದು 2 ಡೇಸ್ ನಂತರ ನನ್ನ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ 2 ಡೇಸಲ್ಲಿ ನಿಮಗೆ ಕನ್ಫರ್ಮ್ ಆಗಿ ವೀಡಿಯೋಸನ್ನು ಹಾಕ್ತೀನಿ, ಯಾವ ರೀತಿಯಾಗಿ US tax ಫಾರ್ಮನ್ನು ಫಿಲ್ ಮಾಡೋದು ಅಂತ. ನೀವು ಕಾಮೆಂಟ್ ಮಾಡಿ ನಿಮಗೆ ಬೇಕು ಅಂತಂದರೆ. ಫ್ರೆಂಡ್ಸ್, ಈಗ ನಿಮಗೆ ಗೊತ್ತಾಯ್ತಲ್ವಾ, ನೀವೇನಾದರೂ ಅರ್ನಿಂಗ್ ಮಾಡಿಸ್ತಾ ಇದ್ದರೆ ನೀವು ಖಂಡಿತ USA ಫಾರ್ಮನ್ನು ಫಿಲ್ ಮಾಡಬೇಕು. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಇಲ್ಲಿಗೆ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇವತ್ತೇ ಎಲ್ಲರೂ ಕೂಡ ಸಿಗೋಣ. ಯಾರೆಲ್ಲ ಕೊನೆವರೆಗೂ ಕೂಡ ನೋಡಿದ್ರೆ ಅವರು ಕೂಡ thanks for watching. Bye bye.